Flashback.
ಬೋಳಿ ಮಕ್ಕಳು ತಂದೂರಿ ಸ್ಪೈಸಿ ಅಂದ್ಬಿಟ್ಟು ಜೋಳ ಚಿಪ್ಸ್ ತೊಳಕ್ಬಿಟ್ಟವ್ರಲ್ಲ ಬೋಳಿ ಮಕ್ಕಳು.
ಏ, ಆ ಜೋಳ ಚಿಪ್
ಅಪ್ಪ ಅಣ್ಣ, ನನ್ ಕೈಲಿ ಆಯ್ತಾ ಇಲ್ಲ.
ಆಕ್ಚುಲಿ ಅದು ಜೋಳ ಚಿಪ್ಪೆ.
ಅವ್ವಾ! ನನ್ ಕೈಲಿ
ಅರ್ಧ ತಿನ್ಬಿಟ್ಟ ಗೈಸ್.
ಇದನ್ನ ಇವನ್ ತಿಕ್ಕಕ್ಕೆ ಇವತ್ತು ನೈಟ್ ಹಾಕ್ತೀನಿ. ಇವಾಗ ಡ್ಯಾನ್ಸ್ ಒದ್ದೆ ಬಿಡ್ತೀನಿ ಇವಾಗ.
ಕೈಯಲ್ಲಿ ಹಿಡ್ಕ ರಿಯಾಕ್ಷನ್.
ಮಮ್ಮಿ, ನಿನ್ ಏನ್ ಮನುಷ್ಯತ್ವ ಐತೆ ನಮ್ಮ ನಿನಗೆ?
ಗೈಸ್, ಇವತ್ತಿನ ರೂಟೀನ್ ನೋಡಿದ್ದೀರ ನಂದು. ಇವತ್ತು ವರ್ಕೌಟ್ ಇರಲಿಲ್ಲ ಅಷ್ಟೇ, ಬಟ್ ಏನಮ್ಮ ವರ್ಕೌಟ್ ಇರಲಿಲ್ಲ ಅಷ್ಟೇ, ಬಟ್ ಎಲ್ಲ ಫಿಸಿಯೋದಾಗಲಿ ನಂದು ಹೇರ್ ಕಟ್ ವ್ಲಾಗ್ ಆಗಲಿ ಎಲ್ಲ ನೋಡಿದ್ದೀರಾ.
ಹ್ಮ್
ಸೊ ನಮ್ಮಮ್ಮ ಮಾತ್ರ ಮಿಸ್ಸಿಂಗು. ಮಮ್ಮಿ ನಾಳೆ ತಿರ್ಗಾ ಫಿಸಿಯೋಗೆ ಹೋಗ್ತಿದ್ದಾರೆ ಮಮ್ಮಿ?
ಹ್ಮ್
ಹಾಂ, ನಾಳೆ ನಮ್ಮಮ್ಮ ತಿರ್ಗಾ ಫಿಸಿಯೋಗೆ ಹೋಗ್ತಾರೆ.
ವೈ?
ಫಿಸಿಯೋಗೆ ನೀನು ಹೋಗಲ್ವಾ?
ಹೋಗ್ತೀನಿ.
ಹಾಂ, ನಾಳೆ ಫಿಸಿಯೋಗೆ ಹೋಗ್ತೀವಿ ಗೈಸ್. ಫಿಸಿಯೋ ಅಂದ ಹೇಳು
ಒಂದೊಂದ್ ಬಕೆಟ್ ತಿಂತಾರೆ ಇವರೆಲ್ಲ ಡಯಟ್ ಮಾಡೋರು.
ಯಾಕೋ ತಿನ್ನಕ್ ಬಿಡು.
ತಿನ್ಬಾರ್ದು ಡಯಟ್ ಅಂತ ಹೇಳಿಲ್ವ ಅವನು?
ಅಮ್ಮ, ಹೇಳಮ್ಮ.
ಹಾಂ, ಬಿಸಿ.
ಯಾರು ಡಯಟು?
ಇನ್ಮೇಲೆ ಡಯಟ್ ಅಲ್ಲಿ ಇರಿಸ್ತೀನಿ.
ಇಲ್ಲ
ನಿಮ್ದೆಲ್ಲ ನಾನ್ ತಿಂತೀನಿ, ನೀವೆಲ್ಲ ನನ್ ತಿನ್ಬೇಕು.
ಮಮ್ಮಿ, ಇದು ಏ ನಾವೆಲ್ಲ ನಿನ್ ತಿನ್ನದ ಏನ?
ನಾನ್ ತಿನ್ನೋ ಐಟಮ್ಸ್ ನೀವು ತಿನ್ಬೇಕು. ಸಾಧು ಪ್ರಾಣಿ ತರ.
ಏ ಒಂದ್ ನಿಮಿಷ ಇರು ಅಮ್ಮಿ. ನಾಳೆ ಏನ್ ಪ್ಲಾನ್ ಹೇಳು? ನಾಳೆ ಏನ್ ಪ್ಲಾನ್ ಹೇಳು?
ಅದೇ ಬಿಸಿಯಾಗಿ ಹೋಗ್ತೀನಿ.
ಫಿಸಿಯೋಗೆ ಹೋಗಿ
ಒಳ್ಳೆ ಬರ್ತೀನಿ ಅಷ್ಟೇ, ನಾಳೆ ಏನಿಲ್ಲ.
ಹಾಂ, ಅಲ್ಲೊಂದು ಹೋಟ್ಲು ನೋಡಿದ್ದೀವಿ. We will make review of that hotel.
ನಾಳೆ ಗುರುವಾರ.
ಅಯ್ಯೋ,
ನೋವಲ್ ನೂರು ಸುಖ ಉಂಟು ಇಲ್ಲಿ
ಆ ಸ್ವದೇಶಿ ಹೋಟೆಲ್ ರಿವ್ಯೂ ಮಾಡೋಣ ಅಂದಲ್ಲಮ್ಮ.
ನಾಳೆ ಗುರುವಾರ, ನಾಳೆ ಎಲ್ಲಿ
ಏಕಾಂತದಲ್ಲಿ.
ಅಯ್ಯೋ ಇಲ್ಲ, ನಾಳೆ ಬರೀ we are going for physio.
ಎಲ್ಲಿ ಇದು ತಲಗಟ್ಪುರ ಸ್ವದೇಶಿ. ಹಾಂ.
But ಅವ್ನು ನನಗಿರಲ್ವಂತೆ, ನನಗೆ ಫಿಸಿಯೋ ಇರಲ್ವಂತೆ.
ಮತ್ತೆ ಜಿಮ್ ಹೋಗ್ತೀಯಾ?
ನನಗೆ ಮಂಡೆ ಹೇಳಿದ್ದಾರೆ ಗೈಸ್. ಜಿಮ್ ನಾನು ಇಲ್ಲೇ ಹೋಗೋಣ ಅಂತ ಅರಳಿಲಿ.
ಯಾಕೆ?
ಏ ಅದು ಯಾಕೆ ಅಂದರೆ ನಿನ್ ಫಿಸಿಯೋಗೆ ಹೆಂಗೂ ಹೋಗ್ಲೇಬೇಕಲ್ಲ, ಹೋಗ್ಬಿಟ್ಟು ಬಂದ್ಬಿಡೋಣ ಬೇಗ. ಎಷ್ಟೊತ್ತಿಗೆ ಇರೋದು ನಿನ್ನ ಫಿಸಿಯೋ?
ಎಷ್ಟು ನೆನ್ನೆ ಹೋಗಿ ಮನೆ ಹೋಗಿದ್ನಲ್ಲ.
10 ಗಂಟೆಗಾ?
9:30.
ಹಾಂ ಗೈಸ್, 10 o'clock ಇರೋದು ಗೈಸ್.
ಮಮ್ಮಿ,
10 o'clock ಹೋಗಿ.
ಅದೇ ಚಿಪ್ಸ್ ಬರುತ್ತಲ್ಲ, ಇದು ಪ್ರ್ಯಾಂಕ್ ಮಾಡ್ತಾರೆ ಬೋಳಿ ಮಕ್ಕಳು ಹಾಕ್ಬಿಟ್ಟವ್ರೆ. ಖಾರ ಅಂದ್ರೆ ಖಾರ.
ಗೈಸ್ ಇಲ್ಲ ನೋಡಿ ಗೈಸ್, ಏನ ಚಿಪ್ಸ್ ಅಂತೆ?
ಅಲ್ಲಿ ತೋರ್ಸತ್ತಿ ಕಾಮಿಸ್ಕೊಂಡೆ.
ಏನ್ ಚಿಪ್ಸ್ ಅದು?
ಜೋಳ ಚಿಪ್ಸು ತಿನ್ನು.
ಏ ತಿಕ್ಕ ಮುಚ್ಚು. ಇಲ್ಲ
ಅಮ್ಮ,
ಏನ ಏನ
ಬೋಳಿ ಮಕ್ಕಳು ತಂದೂರಿ ಸ್ಪೈಸಿ ಅಂದ್ಬಿಟ್ಟು ಜೋಳ ಚಿಪ್ಸ್ ತೊಳಕ್ಬಿಟ್ಟವ್ರಲ್ಲ ಬೋಳಿ ಮಕ್ಕಳು.
ಏ ಆ ಜೋಳ ಚಿಪ್ಸ್ ಅಲ್ಲ,
ಮಮ್ಮಿ ಅವ್ನ್ ಕೊಡಮ್ಮ ಅವನ್ಗೆ.
ಆ ಜೋಳ ಚಿಪ್ ಅಂದ್ರೆ ಅದೇ ವರ್ಡ್ ಸ್ಪೈಸಿ ಎಷ್ಟು ಇತ್ತಾನೆ. ಏ ಬಟ್ ಅದಲ್ಲ, ಸ್ಪೈಸಿ ಅದೇ ಯೂಸ್ ಮಾಡಿದಾರೆ.
ಬಾಯ್ಗಿಕ್ಕೋ.
ಖಾರ ಇರುತ್ತಾ?
ಇಲ್ಲ, ಸ್ವೀಟ್ ಆಗಿದೆ.
ನೋಡಿ ಗೈಸ್, ಇದೇನೋ ಇದೆ.
ಪಾಪ ವಾಸನೆ ಏನು ಹೆಂಗಿದೆ?
2 ಲೀಟರ್ ಸ್ಪ್ರೈಟ್ ಕುಡಿತೀರಾ?
ತಿಂದ ನೀನು?
ಸ್ಪ್ರೈಟ್ ಸ್ಪ್ರೈಟ್ ಎತ್ತಿಕ.
ತಿಂದೆ.
ಎತ್ತು ಎತ್ತು.
ಎತ್ತಿಕ್ ಎತ್ತಿಕ್ ಎತ್ತಿಕೋ, ನೋಡ್ಬಿಡ್ತಾರೆ. ಕೆಳಗೊಂದು ಬಾಟ್ಲಿ ಇಟ್ಕೊಂಡವ್ರೆ ಕರಿನಾಯ.
ಏ ಏ,
ಕೊಡಮ್ಮ ಒಂದ್ ಬಾಯಿಗೆ.
ಅದೆಲ್ಲ ಬಿಡಮ್ಮ ಅದು.
ಓ ಅದೇ.
ಅದೆಲ್ಲ ಬಿಡಮ್ಮ.
ಅಯ್ಯೋ ಅಯ್ಯೋ.
ಸ್ಪೈಸಿ ಕೇಳ್ದಿಲ್ಲ, ಸ್ಪೈಸಿ ಹಾಕ್ಬಿಟ್ಟವ್ರೆ.
ಏಯ್, ಚಿಪ್ಸ್ ಅಂದ್ರೆ ಹಂಗಿರ್ತೇನ?
ಇದು ತಿನ್ನು ಫಸ್ಟು.
ಬೇಡ ಬೇಡ, ನೀನೇ ತಿನ್ನಪ್ಪ.
ಗುಂಡಿಗೆ ಹಾಕ್ಬಿಡ್ತೀನಿ.
ಏ ತಿನ್ನ ನೀನಲ್ಲೇ.
ಇದು ಚೂರು ಟೇಸ್ಟ್ ನೋಡು ಮಮ್ಮಿ.
ಏನ ಇದು ಜೋಲೆ ಚಿಪ್ಸ್ ಅಂತೆ ಗೈಸ್.
ಬಿಟ್ಟೆ ತುಗ ತೊಳೆಯೋದು ತೋರಿಸ್ಬಿಡ್ತಾವ.
ನೋಡಿ, ಈ ತರ ಎಲ್ಲ ಮಾತಾಡ್ತಾನೆ. ಏ, ಏನ್ ಜೋಲೋ ಚಿಪ್ಸು?
ಅಯ್ಯೋ, ಏನಿದು?
ತಿನ್ನ, ಅದು ಅದಕ್ಕೆ ಟೇಸ್ಟ್ ಅನ್ಸುತ್ತೆ.
ಏ, ಇದು 100% ಅದೇ ಚಿಪ್ಸು ನೋಡಿ. ಇದು ಮುಟ್ಟು, ಎಷ್ಟು ಗಟ್ಟಿ ಇದೆ ಮುಟ್ಟು.
ಲೇ, ಫಸ್ಟ್ ಬಾಯ್ ಹಾಕೊಂಡು ತಿನ್ನಲೇ.
ನೀನ್ ಹಾಕೊಂಡು ಒಂದ್ ತಿಂದಿದ್ಕೆ ಆಗಿರೋದಲ್ಲಿ.
ನೋಡಮ್ಮ ಹೆಂಗ್ ಮಾತಾಡ್ತಾನೆ.
ಅಪ್ಪ ಅಣ್ಣ, ನನ್ ಕೈಲಾಯ್ತಾ ಇಲ್ಲ.
ಆಕ್ಚುಲಿ ಅದು ಜೋಲ ಚಿಪ್ಪೆ ನಾನೇ ಹಾಕಿರೋದು.
It was at this moment that he knew. He fucked up.
ಅವ್ವಾ! ಅವ್ವಾ! ನನ್ ಕೈಲ್ ಆಯ್ತಾ ಇಲ್ಲ ಕಣವ್ವ.
ನಿನಗ್ ಪ್ರ್ಯಾಂಕ್ ಮಾಡ್ತಾ ಇರೋದು ನಾವು.
ಅಪ್ಪ.
ಇಲ್ಲ ಇದಿಲ್ಲ, ಎಲ್ಲ ಬಿಸಾಕ್ಬಿಟ್ಟ ನೀನು.
ಗೈಸ್. ಅಯ್ಯ, ಅರ್ಧ ತಿನ್ಬಿಟ್ಟ ಗೈಸ್.
ಅಯ್ಯಪ್ಪ ಸಾಯಿ ಬಾಬಾ.
ಅರ್ಧ ತಿನ್ಬಿಟ್ಟ ಗೈಸ್. ಅರ್ಧ ತಿನ್ಬಿಟ್ಟ ಗೈಸ್.
ಕಂತ್ರಿಗಳು.
ಅರ್ಧ ತಿನ್ಬಿಟ್ಟ ಗೈಸ್. ಏನು?
ನನಗೆ ಅದು ನೋಡಿದ ತಕ್ಷಣ ಗೊತ್ತಾಯ್ತು.
ಇರೋ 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 ಇರೋ.
ಅಯ್ಯೋ ನಿನ್ನ.
ಏ, ನೀರ್ ಕುಡಿ ಫಸ್ಟ್, ಅದನ್ನ ಐಸ್ ಕ್ರೀಮ್ ತಿನ್ಬಿಟ್ಟು ಡೈರೆಕ್ಟ್ ಇರೋ.
ಮಮ್ಮಿ, ನಿನ್ ಏನ್ ಮನುಷ್ಯತ್ವ ಐತೆ ನಮ್ಮ ನಿನಗೆ?
ನಾನು
ಅಯ್ಯೋ.
ಸ್ಪೂನ್ ಎತ್ಕೊಳ್ಳೋ.
ಅಯ್ಯೋ ಗೈಸ್, ಐಸ್ ಕ್ರೀಮ್ ತಿನ್ಬಿಟ್ಟ ಗೈಸ್. ಹಿಂಗೆ ಮೇಂಟೈನ್ ಮಾಡ್ತಿದ್ದೆ ಹೆಂಗು.
ಒಂದ್ ಫುಲ್ ಹಾಕೋನಲ್ಲಮ್ಮ ಸತ್ತೋಗ್ಬಿಡ್ತಾರಮ್ಮ. ಒಂದ್ ಫುಲ್ ಹಾಕೋನಲ್ಲಮ್ಮ ಸತ್ತೋಗ್ಬಿಡ್ತಾರಮ್ಮ.
ಏ ಇಲ್ವಾ?
ಆ ಫುಲ್ ಹಾಕಿದ್ರೆ ಅದೇನಾಗುತ್ತೆ?
ಅಯ್ಯೋ ಅಯ್ಯೋ,
ಏನಾಗಲ್ಲ.
ತೆಗ್ದಲ್ಲಿ ಬಾಂಬು.
ಏನಾಗಲ್ಲ.
ಇವನು ಕೊಡ್ತೀನಿ ಇರು.
ಬಟಾಟಿಗೆ ಅದೃಷ್ಟ ಇಟ್ಬಿಟ್ಟು.
ಹೆಂಗಿತ್ತ? ಏ, ಗೊತ್ತಾಗ್ಬಿಡ್ತಲ್ಲ ಬಟ್.
ಬಟ್ ಫ್ರಾಂಕ್ ಇದಾಯ್ತು, ಫ್ಲಾಪ್ ಆಯ್ತು ನಂದು.
ಏ, ಹೆಂಗ್ ಫ್ಲಾಪ್ ಆಯ್ತು? ಅಲ್ಲಡಲ್ಲ ಐಸ್ ಕ್ರೀಮ್ ತಿಂತಿಲ್ವಾ?
ಅಷ್ಟೇ ಇಷ್ಟು ಫುಲ್ ತಿಂದಿದ್ರೆ
ಅರ್ಧ ಮಮ್ಮಿ.
ಫುಲ್ ತಿನ್ಬಿಟ್ರೆ ಸತ್ತೇ ಹೋಗ್ಬಿಡ್ತಿದ್ದೆ ಇಲ್ಲಿಂದ
ಅಲ್ಲಡ ಅವ್ನು ಹೆಂಗ್ ಬೇಡ್ತಾವ್ ನೋಡು.
ಸಿಕ್ಕಾಪಟ್ಟೆ ಖಾರ ಮಮ್ಮಿ.
ತಲೆಯಲ್ಲೆಲ್ಲ ಗಾಳಿ.
ಇವತ್ತು ರಾತ್ರಿ ಎಲ್ಲ ಆಮೇಲೆ ನನಗೆ ತಿಂಗಳಲ್ಲಿ ಬೆಂಕಿ.
ಅಲ್ಲ ಮಮ್ಮಿ, ಆಕ್ಚುಲಿ ನಾನು ಅವನ ಅಷ್ಟು ಗೊತ್ತಾಗಿಲ್ಲ ಅವ್ನಿಗೆ ಏನ್ ಡಂಬುವ ವಿಷಯ ಅಂದ್ರೆ, ನಾನು ಕ್ಯಾಮ್ರಾ ಹೆಂಗ್ ಇಟ್ಕೊಂಡು ವ್ಲಾಗ್ ಮಾಡ್ತಾ ಇದ್ದೀನಿ, ಅವ್ನು ನೋಡ್ತಾವನೆ.
ಅಯ್ಯೋ, ಬಟ್ ಗೊತ್ತಾಗೋಯ್ತು ಗೈಸ್. ನಾನು ಐಡಿಯಾ ಮಾಡಿ ಏನ್ ಮಾಡ್ಬೇಕಿತ್ತು ಅಂದ್ರೆ, ಬರ್ಗರಲ್ಲಿ ಅರ್ಧ, ರೋಲಲ್ಲಿ ಅರ್ಧ ಇಡ್ಬೇಕಿತ್ತು. ರೋಲಲ್ಲಿ ಇದ್ದಿದ್ನು ಎತ್ಬಿಟ್ಟು ತಿನ್ಕೊಂಬಿಟ್ಟ.
ಬಾಕ್ಸ್ ಅಲ್ಲಿ ತೋರ್ಸು
ದಿಕ್ಕಿಲ್ಲ ಐತೆ, ಎತ್ಕೊಬಮ್ಮ.
ನಿಜ.
ಮಮ್ಮಿ. ಅದು
ಇವಾಗ ಅದನ್ನ ತಿನ್ಕೋ ಅಷ್ಟೇ, ಏನಾಗಲ್ಲ.
ಅದು ಎದ್ದು ಬಿಸಾಕ್ಬಿಟ್ಟೆ.
ಸರ್, ನಮ್ ಸರ್ಗೂ ಮಾಡ್ದೆ. ಸರ್ ಒಂದ್ ಫುಲ್ ತಿಂದ್ರು.
ಅಯ್ಯೋ.
ತಿನ್ಬಿಟ್ಟು ಪಾಪ ಓಡ್ತಾ ಇದ್ರು.
ಮನುಷ್ಯನೇ ಅಲ್ಲ ಅದು.
ಅಲ್ಲ, ನಾನು ಹೇಳ್ದೆ ಸರ್ಗೆ, ಹೊಟ್ಟೆ ಉರ್ಸೋದಂದ್ರೆ ಇದೇನಾ ಅಂದ್ರೆ, ಹ್ಞೂ ಇದೆ ಅಂದ್ರು. ಅಯ್ಯಯ್ಯೋ, ಏನೋ ಈ ತರ ತಿಂತಿದ್ಯಾ? ನನಗೂ ಮಾಡಿದ್ರು ಕಣೋ, ವಿಡಿಯೋ ಐತೆ, ಅದನ್ನ ಪೋಸ್ಟ್ ಮಾಡಿಲ್ಲ. ನೀನ್ ನೋಡ್ಬಿಟ್ಟು ಆಮೇಲೆ ತಿನ್ನಲ್ಲ ಅನ್ಬಿಟ್ಟು.
ಅಯ್ಯಪ್ಪ ಸ್ವಾಮಿಯೇ,
ಇವಾಗ ಸಾಸ್ ಹಾಕೊಂಡ್ ತಿನ್ನ ಅದೇನ್ಕರ ಒಂದ್ಸಲ.
ಅಯ್ಯಪ್ಪ.
ನಾನು KFCಗೆ ಹೋಗ್ಬಿಟ್ಟು, ಆಂಟಿ ಇದೆಯಾ ಇದರಲ್ಲಿ ಯಾವುದು ಸ್ಪೈಸಿಯಸ್ ಬರ್ಗರ್ ಅಂದೆ. ಸ್ಪೈಸಿ ಸಿಂಗರ್ ಅಂದ್ರು. ಸ್ಪೈಸಿ ಸಿಂಗರ್ಗೆ ಇದು ಹಾಕೊಡಿ ಅಂತ ಅವ್ರ ಕೈಲೇ ಹಾಕ್ಸ್ಕೊಂಬಂದೆ. ಗೈಸ್ ನೋಡಿ, ಲೋ, ಫಸ್ಟ್ ಐಸ್ ಕ್ರೀಮ್ ತಿನ್ಬಿಡು, ಅದು ಆಮೇಲೆ ತಿನ್ನುವಂತೆ. ಅದು ಇನ್ನ ಖಾರ ಹೆವಿ ಹೊಡಿಯುತ್ತೆ, ಕಿವಿಲ್ ಗಾಳಿ ಹೋಗುತ್ತೆ.
ಅಯ್ಯೋ ಅಮ್ಮ, ನಾನು ಇಲ್ಲಮ್ಮ.
ಅರ್ಧ ತಿನ್ಬಿಟ್ಟು ಹಿಂಗಾಡ್ತಿದ್ದಾನೆ ಗೈಸ್. ನಾನು ಒಂದು ಅಲ್
250, ಇದು 250 ರೂಪಾಯಿ ಇದು ಬಾಕ್ಸು.
ತೋರ್ಸು
ಇಲ್ಲೇ ಒಂದೇ ಪೀಸು.
ಅಯ್ಯಪ್ಪ,
ನಡಿ, ರಿಯಾಕ್ಷನ್ ಕೊಡೋ, ಇಟ್ಕೊಂಡು ರಿಯಾಕ್ಷನ್ ಕೊಡೋ, ರಿಯಾಕ್ಷನ್ ಕೊಡೋ, ಇಟ್ಕೊಳ್ಳೋ.
ನನಗೆ ಅದು ನೋಡಿದ ತಕ್ಷಣನೇ ಓಪನ್. ಆಯ್ಪ
ಇದು ಇಟ್ಕೋ ಕೈಯಲ್ಲಿ, ಕೈಯಲ್ಲಿ ಇಟ್ಕೋ, ರಿಯಾಕ್ಷನ್ ಕೊಡು.
ಡ್ಯಾನ್ಸ್ ಒದ್ದೆ ಬಿಡ್ತೀನಿ ಇವಾಗ.
What's your reaction Chandan?
ಇದನ್ನ ಇವನ್ ತಿಕ್ಕಕ್ಕೆ ಇವತ್ತು ನೈಟ್ ಹಾಕ್ತೀನಿ.
ಅಯ್ಯೋ ಗೈಸ್, ನೋಡಿ ಏನ್ ರೋದನೆ ಪಡ್ತಿದ್ದಾನೆ.
ಸ್ಪೂನ್ ಕೊಡ್ಲೇನೋ ಯಾಕೋ?
ಇಲ್ಲ ಇಲ್ಲ, ಅದು ಹಂಗೆ ತಿನ್ಲಿ ಬಿಡು, ಸರಿ ಹೋಗುತ್ತೆ. ಹಂಗೆ ಹಿಡ್ಕೊ ನಾಲ್ಗೆ ಮೇಲೆ ಸ್ವಲ್ಪ ಹೊತ್ತು ಅದನ್ನ. ನೋಡಿ ಗೈಸ್, ನಾವು ಸ್ವೀಟ್ ಆಗಿ ಪ್ರೀತಿಯಿಂದ ಅಣ್ಣ ಬಾ ಅಣ್ಣ ವಿಡಿಯೋಗೆ, ಬಾ ಅಣ್ಣ ವಿಡಿಯೋಗೆ ಅಂದ್ವಿ. ಅಣ್ಣ ಬರ್ಲಿಲ್ಲ. ಈ ತರನೇ ಎಂಟ್ರಿ ಕೊಟ್ಟಿದ್ದಾರೆ ಈ ಫೀಲ್ಡ್ಗೆ ಅಣ್ಣ, ಈ ತರ ಎಂಟ್ರಿ ಕೊಟ್ಟಿದ್ದಾರೆ ಫೀಲ್ಡ್ಗೆ.
ಓಕೆ, ಫೈನಲ್ ಹೇಳು ಚಂದನ್ ಏನು ಅಂತ.
ಏ ಏ ಇದಾಳ್ಬಿಡು, ರಿಯಾಕ್ಷನ್ ಕೊಟ್ಬಿಡು, ರಿವ್ಯೂ ಕೊಟ್ಬಿಡು, ರಿವ್ಯೂ ಕೊಟ್ಬಿಡು.
ಇಲ್ಲ, ನಾನು
ಈಗ ಹೇಳು.
ರಿವ್ಯೂ ಆಫ್ ಜೋಲೋ ಚಿಪ್ ರಿವ್ಯೂ ಕೊಡು ಇದಕ್ಕೆ.
ಏ ಹೋಗ ಮಕ್ಕಳು ಬಿಡು, ಹೋಗ್ಬಿಡು. ಜಾಸ್ತಿ
ಏ ರಿವ್ಯೂ ಕೊಡು ಪ್ಲೀಸ್, ರಿವ್ಯೂ ಕೊಟ್ಬಿಡು. ಹೆಂಗೆ, ಏನ್ ಅನ್ಸ್ತು? How was the experience?
ತುಂಬ ಚೆನ್ನಾಗಿದೆ ಇದು ಚಿಪ್ಸು.
Prank ಬಗ್ಗೆ ಎಕ್ಸ್ಪೀರಿಯನ್ಸ್
ಆ್ಯಕ್ಚುಲಿ ಮಾಡಿರೋನಿಗೆ ಒಂದು ದೊಡ್ಡ ಸನ್ಮಾನ ಮಾಡೋಣ ಅನ್ಕೊಂಡಿದ್ದೀನಿ.
ಹಾಕಿರೋನ್ಗೆ
ಹಾಕಿರೋನ್ಗಂತೂ ರಾತ್ರಿ ಸನ್ಮಾನ ಮೇಲೆ ಸನ್ಮಾನ ಮಾಡ್ತಿದ್ದೀನಿ. ಬರೋಕೆ ಇಷ್ಟ ಇರೋರು ಬನ್ನಿ.
ವ್ಲಾಗ್ ಜಾಯಿನ್ ಆಗಿ
ಆದ್ರೂ ನೋಡಿ ತಿಂತಾ ಇದ್ದೀನಿ.
ಅಷ್ಟೇ. ಅದ್ ಖಾರ ಅವ್ನು ತಿಂದಿರೋದು ಅರ್ಧ ಗೈಸ್. ನಾನು ತಿಂದೆ, ನನಗೆ ಏನಾಗಿಲ್ಲ.
ಅರ್ಧ ತಿಂದಿಲ್ಲ, ಸ್ವಲ್ಪ.
ನಾನು ಅರ್ಧ ತಿಂದೆ, ಇನ್ನೊಂದು ಲಾಸ್ಟ್.
ನೀನ್ ಅರ್ಧ ತಿಂದೆ, ಇವನು ಸ್ವಲ್ಪ ತಿಂದಿದ್ದು. ಬಟ್ ನಿನಗೆ ಅದೃಷ್ಟ ಚೆನ್ನಾಗಿತ್ತು ಬಿಡು, ಟಕ್ ಅಂತ ಸಿಕ್ಕಾಕೊಂಡ್ಬಿಡ್ತದು.
ಹ್ಞೂ ಕಣ,
ಒಂದು ಬೈಟ್ ಹಾಕ್ದೆ.
ಬೈಟ್ ಹಾಕ್ದಾಗ ಬಾಯಲ್ಲಿ ಇತ್ತು ನಿನ್ ಬಾಯಲ್ಲಿ, ಅದ್ ತಿಂದೆ ನೀನ್ ಅರ್ಧ.
ತಿಂದೆ.
ಯಾವತ್ತು ಇಷ್ಟು ಖಾರ ಇರಲಿಲ್ಲ ಬರ್ಗರ್, ಇದು ಯಾಕೆ ಇಷ್ಟು ಖಾರ ಹೊಡಿತಾ ಇದೆಯಾ?
ಅಲ್ಲ, ನೀನ್ ಯಾವಾಗ ಏನ್ ಮಾಡ್ತೀಯ, ಬರ್ಗರ್ನ ತೆಗ್ದ್ಬಿಟ್ಟು ಇಲ್ಲಿ ಸಾಸ್ ಹಾಕೊಂಡ್ಬಿಡ್ತೀಯ. ನಾನು ಅದಕ್ಕೆ ಏನ್ ಮಾಡ್ದೆ, ಕೆಳಗಿಟ್ಟಿದ್ದೆ.
ಕಗಲ್ಲ ಮೇಲೆ ಇತ್ತು.
ಅದ್ರ ಮೇಲೆ ಇತ್ತ, ಬಟ್ ನಾನು ಕೆಳಗಿಟ್ಸಿದ್ದೆ.
ನಾನು ಸೊ ಇದು ನಾನು ಹೇಳಿದ್ನಲ್ಲ ಸುಮ್ಮನೆ ಸ್ಪೈಸಿ ಅಂದ್ಬಿಟ್ಟು ಅದು ತಂದವನು ಇವನು ತಂದೂರಿ ಅಂದ್ಬಿಟ್ಟು ಏನೋ ಗಟ್ಟಿ ಇರ್ಬೋದು ಖಾರ ಖಾರ ಆಗಿ ಅಂದ್ಕೊಂಡು. ಬಟ್ ಲಾಸ್ಟ್ ಟೈಮ್ ತಿಂದಿದ್ದು ಇಷ್ಟು ಖಾರವಾಗಿರ್ಲಿಲ್ವಲ್ಲ. ನೋಡ ತಿಂದರೆ ಅಕ್ಕನ ಈ ಥರನಾ?
ನೋಡಿ ಗೈಸ್, ಮರ್ಯಾದೆನೇ ಇಲ್ಲ. But successfully prank done on my brother. ಅರ್ಧ ತಿಂದ, ಬಟ್ ಆದರೂ ಪ್ರ್ಯಾಂಕ್ ಆಯ್ದ.
ಆಹಾ, ಅಣ್ಣ ಎಲ್ಲಿ ಅಣ್ಣ ಎಲ್ಲಿ ಅಂತಾರಲ್ಲ, ಇವತ್ತು ತೋರಿಸಿದ್ದೀನಿ ನೋಡ್ತಾರೆ.
Is welcome to the field.
ಇದನ್ನ
ಫೀಲ್ಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಅಣ್ಣ ನೋಡಿ ಅಷ್ಟೇ.
ಹಾಕಿದ್ರೆ ದಯವಿಟ್ಟು ಕಮೆಂಟ್ ಮಾಡ್ಕೊಂಡಿರಿ, ಅನ್ಸಬ್ಸ್ಕ್ರೈಬ್ ಮಾಡ್ಬಿಡಿ,
ಅನ್ಸಬ್ಸ್ಕ್ರೈಬ್ ಮಾಡಿ, ಅನ್ಸಬ್ಸ್ಕ್ರೈಬ್. ನಮ್ಮ ಅಣ್ಣ ನಮ್ಮ ಪೇಜ್ನ ಪ್ರಮೋಟ್ ಮಾಡಲ್ಲ, ಎಲ್ಲ ಡಿಪ್ರೊಮೋಟೇ ಮಾಡೋದು. ಪೇಜ್ನ ಪ್ರಮೋಟ್ ಮಾಡಲ್ಲ, ಎಲ್ಲ ಡಿಪ್ರೊಮೋಟೇ ಮಾಡೋದು.
ಅನ್ಸಬ್ಸ್ಕ್ರೈಬ್ ಮಾಡ್ಬಿಡಿ.
ಇದನ್ನ ಹಾಕಿದ್ರೆ, ಹಾಕಿಲ್ಲ ಅಂದ್ರೆ
ಇದನ್ನ ಹಾಕಿದ್ರೆ, ಹಾಕಿಲ್ಲ ಅಂದ್ರೆ ಬೇಕಾದ್ರೆ ಫಾಲೋ ಮಾಡ್ಕೊಳ್ರಿ.
ನೀನ್ ಅವ್ನ್ ಸುಧಾರಿಸ್ಕೊಳ್ಳಿ, ಅವ್ನ ಮಾತು ಬೇಡ. ಓಕೆ ಗೈಸ್, ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ. ಮಮ್ಮಿ ಪ್ಲ್ಯಾನ್ ಮಮ್ಮಿದು ಇದೆ ಇದರಲ್ಲಿ, ಮಮ್ಮಿದು ಸಹಕಾರ ಇದೆ, ಹೇಳದೆ ಮಾಡ್ತದೆ.
ನಿನ್ನ ಅಕ್ಕ ಯಾವ ಮನ್ಸಿ ಅಂತ ಇಟ್ಕೊಂಬಂದೆ ತಾಯಿ ನೀನು. ದೇವರು ಅಂತಾರೆ ತಾಯಿನ, ನೀನ್ ನೋಡಿದ್ರೆ ನನಗೆ ಖಾರ ಖಾರ ತಿನ್ಸ್ಬಿಡು ಬಾಯೆಲ್ಲ.
ಯಾವಾಗ ವಿಡಿಯೋ ಬಂದ್ರೆ ಬರಲ್ಲ ಬರಲ್ಲ ಅಂತೀರಾ, ಅದಕ್ಕೆ.
ನೋಡಿ, ಇದಕ್ಕೆ ಸೂತ್ರಧಾರನು ನಮ್ಮಮ್ಮ ಆಕ್ಚುಲಿ.
ಆಹಾ, ಅವ್ನು ಯಾವಾಗ ಬರಲ್ಲ ಬರಲ್ಲ ಅಂತ ನಾನು ಅದಕ್ಕೆ ಇದೊಂದು ಹೆಂಗಿತ್ತು.
ಬರೋಣ ಅಂದ್ಬಿಟ್ಟು ಹಿಂಗ ತಾಯಿ ಮಾಡೋದು.
ಗೈಸ್,
ನಾನು ಹಂಗೂ ಹೇಳ್ದೆ ಕಣ, ಅವನು ತಡ್ಕೊಳ್ಳಲ್ಲ, ಒಂದ್ ಚೂರು ಕಮ್ಮಿ ಖಾರ ಹಾಕು,
ತಡ್ಕೊಳಲ್ಲ ಅನ್ನೋದ್ ಬಿಡಿ, ಅವನೇ ಅಷ್ಟಕ್ಕೆ ಅವನಿಗೆ ಅರ್ಧ ತಿಂದ, ಅವ್ನ ಪುಣ್ಯ ಲಕ್ಕು.
ಚೂರು ಕೊಡು ಅಂತ ಹೇಳಿದ್ದೆ.
ಗಂಟೆ ಹೊಡಿತೈತಿ ಇವಾಗ.
ಇಲ್ಲ,
ಅವನೇನಾದ್ರೂ ಒಂದ್ ಫುಲ್ ತಿಂದಿದ್ರೆ ಅಷ್ಟೇ, ಇನ್ನೂ ಹೆವಿ ಓಡಾಡ್ಬಿಟ್ಟಿರೋನು.
ಇವತ್ತಷ್ಟೇ ನೀನು
is okay ನಾವು. ಆ್ಯಂಡ್ ಅದೇನು ಅಷ್ಟೊಂದು ಇದು ಇಲ್ಲ
ಎಲ್ಲ ಅಲ್ಲೇ KFC ಐತೆ ಹಂಗಂತಾನೆ ಓದುತ್ತೆ.
ನೋಡಿ, ಬದುಕಿ ತೂ ಅಂತಾನೆ ತಿಂತಾನೆ ನೋಡಿ, ತಿನ್ಕೊಂಬಿಟ್ಟ ಹಂಗು ಹಿಂಗು. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಅಣ್ಣನ ಫ್ರೆಂಡ್ಸ್ ಯಾರಾದ್ರೂ ನೋಡ್ತಿದ್ರೆ ಕಮೆಂಟ್ ಮಾಡಿ. Thanks ಅನ್ನಿ. ಎಲ್ಲರೂ ಕೇಳ್ಕೊಂತಿದ್ರಿ ನಿಮ್ಮ ಅಣ್ಣನ ತೋರಿಸು, ನಿಮ್ಮ ಅಣ್ಣನ ತೋರಿಸು ಅಂತ. ಇವಾಗ thanks ಅನ್ನಿ. See you guys, see you back in another video. Bye bye.
ಹಿಂಗ ಹಾಕ್ಬಿಡ್ರಿ.